ನ್ಯಾಯದ ಪರವಾಗಿ ಸತ್ಯ ನುಡಿಯುವ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.
ಸೌಜನ್ಯ ಹೋರಾಟದ ಗಿರೀಶ್ ಮಟ್ಟಣ್ಣವರ್ ಅಭಿಮಾನಿ ಬಳಗಕ್ಕೆ ಇವತ್ತು ನಾನು ಈ ಸಂದರ್ಭದಲ್ಲಿ ಹಾಜರಿರುವಂಥ ಎಲ್ಲ ಒಂದು ಅಭಿಮಾನಿ ಬಳಗಕ್ಕೆ, ಹೆಣ್ಣಿನ ಪರಪರಿ ಪರವಾಗಿ ಕಳಕಳಿ ಇರುವಂಥ ಎಲ್ಲ ಒಂದು ಅಣ್ಣ ತಮ್ಮರಿಗೆ ಈ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಸೌಜನ್ಯ ಅತ್ಯಾಚಾರ ಆಗಿ ಕೊಲೆ ಆಗಿ ಹನ್ನೆರಡು ವರ್ಷ ಆಯಿತು. ಮಹೇಶ್ ಶೆಟ್ಟಿ ಅಂತ ಭೀಮನಂತ ನಾಯಕರು ಹನ್ನೆರಡು ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ ಮತ್ತು ನ್ಯಾಯಾಲಯದಲ್ಲಿ ಕೂಡ ನ್ಯಾಯ ಸಿಕ್ಕಿಲ್ಲ ನಮಗೆ. ಇವತ್ತು ಹೋರಾಟ ಮಾಡುವವರಿಗೆ ನೀವು ಬೆದರಿಕೆಗಳನ್ನು ಹಾಕ್ತಾ ಇದ್ದೀರಿ. ಇಂಥ ಕೊಟ್ಟು ಬೆದರಿಕೆಗೆ ನಾವು ಯಾರು ಅಂಜ್ತಾ ಇಲ್ಲ. ಕರಾವಳಿ ಕರ್ನಾಟಕದಲ್ಲಿ ಆಲ್ರೆಡಿ ಹೋರಾಟ ತನ್ನ ತೀವ್ರತೆಯನ್ನು ಪಡೆದುಕೊಂಡಿದೆ. ಕಲ್ಯಾಣ ಕರ್ನಾಟಕದ ಕೂಡ ಮುಂದಿನ ದಿನಗಳಲ್ಲಿ ಈ ಹೋರಾಟ ಕಿಚ್ಚಾಗಿ ನಿಮ್ಮನ್ನೆಲ್ಲ ಸುಡುತ್ತಂತ ಈ ಮೂಲಕ ಹೇಳ್ತೀನಿ ನಾನು. ಇವತ್ತು ಗಿರೀಶ್ ಮಟ್ಟಣ್ಣವರ್ ಅವರು ನೇತ್ರಾವತಿಯಲ್ಲಿ ಏನೋ ವಿಡಿಯೋ ರೀಕ್ರಿಯೇಷನ್ ಮಾಡಕ್ ಹೋದಾಗ.